ಮಂಡನೆಯಲ್ಲಿ ಕರ್ನಾಟಕ ಘನ ಸರಕಾರ ಬಂಟರನ್ನ ನಿರ್ಲಕ್ಷ್ಯ ಮಾಡಿರುವುದು ಸ್ಪಷ್ಟವಾಗಿದೆ. ಆದ್ದರಿಂದ ಸರಕಾರ ಕೂಡಲೇ ಎಚ್ಚೆತ್ತುಕೊಂಡು ಐನೂರು ಕೋಟಿ ಅನುದಾನದೊಂದಿಗೆ ಈಗಾಗಲೇ ಘೋಷಣೆ ಮಾಡಿದಂತೆ ಬಂಟರ ಅಭಿವೃದ್ಧಿ ನಿಗಮ ಸ್ಥಾಪನೆ ಮಾಡಬೇಕೆಂದು ಹಕ್ಕೊತ್ತಾಯ ಮಾಡುತ್ತಿದ್ದೇವೆ ಎಂದು ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ಮಂಗಳೂರು ಇದರ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ಹಾಗೂ ಉಪಾಧ್ಯಕ್ಷರಾದ ಕರ್ನಿರೆ ವಿಶ್ವನಾಥ್ ಶೆಟ್ಟಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಾಗತಿಕ ಬಂಟರ ಒಕ್ಕೂಟಕ್ಕೆ ಪಕ್ಷವಿಲ್ಲ, ಪಕ್ಷಭೇದವಿಲ್ಲದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನ ನಾವು ಸಮ್ಮೇಳನಕ್ಕೆ ಮುಖ್ಯಮಂತ್ರಿ ಎಂಬ ನೆಲೆಯಲ್ಲಿ ಕರೆದಿದ್ದೆವು. ಇದಕ್ಕಿಂತ ಮುಂಚೆ ಬೊಮ್ಮಾಯಿಯವರನ್ನ ಆಹ್ವಾನಿಸಿದ್ದೆವು. ಎಲ್ಲರೂ ನಮ್ಮವರೇ, ಯಾರು ನಮಗೆ ಸಹಕರಿಸುತ್ತಾರೋ ಅವರು ನಮ್ಮವರು. ಈ ನಿಟ್ಟಿನಲ್ಲಿ ಪಕ್ಷಭೇದ ಮರೆತು ಎಲ್ಲ ಶಾಸಕರು ಸಹಕಾರ ನೀಡಬೇಕು ಮತ್ತು ಸಮುದಾಯದ ಕೆಳಸ್ತರದ ವ್ಯಕ್ತಿಗಳ ಅಭಿವೃದ್ಧಿಗೆ ಪೂರಕವಾಗಿ ಸಹಾಯ ಮಾಡಬೇಕೆಂದು ಆಗ್ರಹಿಸುತ್ತಿದ್ದೇವೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟ ಮಂಗಳೂರು ಇದರ ಕಾರ್ಯದರ್ಶಿ ಜಯಕರ್ ಶೆಟ್ಟಿ ಇಂದ್ರಾಳಿ, ಕೋಶಾಧಿಕಾರಿ ಉಳ್ತೂರು ಮೋಹನ್ ದಾಸ್ ಶೆಟ್ಟಿ, ಜೊತೆ ಕಾರ್ಯದರ್ಶಿ ಚಂದ್ರಹಾಸ್ ಡಿ ಶೆಟ್ಟಿ ಉಪಸ್ಥಿತರಿದ್ದರು.
ಭರವಸೆ ಕೊಟ್ಟಿದೆ. ಅದರಲ್ಲಿ ಡೊನೇಷನ್ ಆಗಲಿ, ಗೌರ್ಮೆಂಟಿಂದ ಆಗಲಿ, ಎಲ್ಲ ಎಲ್ಲಿ ಬಂದ್ರು, ಎಲ್ಲಿಂದ ಬಂದರೂ ಅದು ಭಾರಿ ಉಪಕಾರ ಆಗ್ತದೆ. ಅದು ಬಂಟ್ರ ಅಂತ ಅಲ್ಲ, ನಾವು ಬೇರೆ ಸಮಾಜದವರಿಗೂ ಸಹ ನಮ್ಮಿಂದ ಆದದ್ದು ಮಾಡ್ತಾ ಇದ್ದೇವೆ. ಈಗ ಇದು ಎಷ್ಟು ನಮಗೆ ಬಂದರೂ ಅದು ಅಷ್ಟು ಜನರಿಗೆ ಫಲಾನುಭವಿಗಳು ಇದ್ದಾರೆ.
ನಾರಾಯಣ ಗುರು ನಿಗಮಕ್ಕೂ ಒಂದು ಕೊಡ್ತೇನೆ ಅಂತ ಹೇಳಿದ್ದಾರೆ, ಆದ್ರೆ ಅದು ಏನು ಕಾರ್ಯಗತ ಆಗಿಲ್ಲ. ಈಗ ನಿಮ್ಗೇನು ಭರವಸೆ ಇದೆಯಾ ಹಾಗೆ ಆಗುತ್ತೆ ಅಂತ?
ಅದು ನಾನು ಬೇರೆ ಸಮಾಜದ ಬಗ್ಗೆ ಮಾತನಾಡ್ತಿಲ್ಲ. ಅವರಿಗೂ ಕೊಡ್ಬೇಕು. ಅವ್ರಿಗೆ ಕೊಡ್ತೇನೆ ಅಂತ ಹೇಳಿದ ನಂತರ ಕೊಡ್ಲೇಬೇಕಲ್ಲ. ಅವರು ಹೋರಾಟ ಕೂಡ ಮಾಡಿದ್ರು, ನಾವು ರಸ್ತೆಗೆ ಇಳಿಲಿಲ್ಲ.
ಅಲ್ಲ, ಅವರದ್ದು ಘೋಷಣೆ ಆಗಿದೆ, ಅವರಿಗೆ ಅನುದಾನ ಕೊಟ್ಟಿಲ್ಲ.
ಆ ಘೋಷಣೆ ಆಗಿ ಘೋಷಣೆ ಆಗಿದ್ದೆ ಆದ ನಂತರ ಕೊಡ್ಲೇಬೇಕು ಅವರಿಗೆ. ನಮಗೂ ಕೊಡ್ತೇನೆ ಅಂತ ಹೇಳಿದವರು ನಮಗೂ ಕೊಡ್ಲೇಬೇಕು. ಒಂದೇ ಕಡೆಯಲ್ಲಿ ಆದ್ರೂ ಕೊಟ್ಟು ಬಿಟ್ರೆ ಬಾಕಿಯವರನ್ನು ಉಪವಾಸ ಆಗಿದ್ದ ಹಾಗೆ ಆಗ್ತದೆ. ಹತ್ತು ಜನರಿಗೆ ಆ ಕೊಟ್ಟು ಮತ್ತೆ ಹತ್ತು ಜನರಿಗೆ ಉಪವಾಸ ಹಾಕಿದ್ರೆ ಸರಿ ಅಲ್ಲ.
ಈಗ ಮುಂದೆ ಏನು ಮಾಡ್ಬೇಕು ಅಂತ?
ನಾವು ಇಮಿಡಿಯೇಟ್ ನಾವು ಸಿ ಎಂ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನಮ್ಮ ಪ್ರತಿನಿಧಿಗಳ ಒಟ್ಟಿಗೆ ಹೋಗಿ ನಮ್ಗೆ ಸಿಗ್ತೇವೆ, ಪುನೊಮ್ಮೆ ಮನವಿ ಸಲ್ಲಿಸ್ತೇವೆ ಇಲೆಕ್ಷನ್ ಮೊದಲು. ಅದಕ್ಕೆ ನಮಗೆ ಏನಾದರೂ ಪಾಸಿಟಿವ್ ಆಗಿ ಬರದಿದ್ರೆ ನಾವು ಎಲ್ಲ ಬಂಟರ ಸಂಘಗಳ ಒಕ್ಕೂಟದ ಒಂದು ಮೀಟಿಂಗ್ ಕರಿತೇವೆ. ಇವತ್ತು ಯಾರನ್ನು ಕರೀಲಿಲ್ಲ, ಪತ್ರಿಕೆ ಮಾಧ್ಯಮದವರನ್ನು ಕರೆದಾರೆ. ಕರೆದು ನಾವು ಮುಂದಿನ ಡಿಸಿಷನ್ ಏನಂತ ನಾವು ನೋಡ್ತೇವೆ.
ಬಂಟರ ಸಮುದಾಯದ ಅನೇಕ ಶಾಸಕರಿದ್ದಾರೆ, ಅವರ ಬಳಿ ಮಾತನಾಡುವ
ನನೊಂಜಿ ಬೈಟ್ ಒಂಜಿ ನನೊಂಜಿ ಏರ್ ಬೈಟ್ ಕರ್ನೂರು ಕರ್ನೂರು ಲೆಪ್ಪುಲೆ ಲೆಪ್ಪು ಕುಲೊಂದುಂಡು ಪೋದು.
ಅವರ ಬಳಿ ಮಾತಾಡಿ, ಅವರು ಕೂಡ ಇದರ ಪಾರ್ಟ್ ಅಲ್ಲ, ಅವರು ಮಾತಾಡ್ಬೇಕು ನಮ್ಮ ಹತ್ರ. ಶಾಸಕರು ನಮ್ಮ ಹತ್ರ ಮಾತಾಡ್ಬೇಕು, ನಾವು ಶಾಸಕರ ಹತ್ರ ನಾವೇ ಅವರಿಗೆ ಎಲ್ಲ ರೀತಿಯಿಂದ ಯಾವುದೇ ಶಾಸಕನಾಗ್ಲಿ ಅವರಿಗೆ ಬ್ಯಾಕಿಂಗ್ ಸಮಾಜ ಕೂಡ ಇರ್ತದಲ್ಲ. ಒಬ್ಬನೇ ಯಾರು ಸಮಾಜದ ಬ್ಯಾಕಿಂಗ್ ಇಲ್ಲದ್ರೆ ಯಾವ ಶಾಸಕನಾಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ್ದು ಮಂತ್ರಿ ಆಗ್ಲಿಕ್ಕೂ ಸಾಧ್ಯ ಇಲ್ಲ. ನಾವು ಸಹ ಮಾಡಿದಂತ ಶಾಸಕರು ಆ ಸಮಾಜದಲ್ಲಿ ಹುಟ್ಟಿದಾರಲ್ಲ, ಅವರಿಗೂ ಋಣ ಇದೆ, ಅವರು ಮಾಡ್ಬೇಕು ಅವರ ಕರ್ತವ್ಯವನ್ನು. ಅವ್ರು ಮಾಡದೇ ಇದ್ರೆ ಶಾಸಕ ಪರ್ಮನೆಂಟ್ ಅಲ್ಲಲ್ಲ. ಯಾವುದೇ ನಾನು ಈಗ ಅಧ್ಯಕ್ಷನಾಗಿ ಈ ಸಮಾಜಕ್ಕೆ ನ್ಯಾಯ ಕೊಡ್ಬೇಕು, ನ್ಯಾಯ ಕೊಡದಿದ್ರೆ ನಾನು ಮುಂದಕ್ಕೆ ನಾನು ಅಧ್ಯಕ್ಷನಾಗಿರುವುದಿಲ್ಲ. ನನಗೊಂದು ರಿಮಾರ್ಕ್ ಅಲ್ಲ ಮಾಡಿ.
ಶಾಸಕರು ನ್ಯಾಯ ಕೊಡಲಿಲ್ಲ ಅಂದ್ರೆ ಬದಲಾವಣೆ ಮಾಡುವಂತ
ಬದಲಾವಣೆ ನಾವು ಮಾಡೋದಲ್ಲ, ಅವರ ಅವರು ಸಮಾಜಕ್ಕೆ ಕೊಡುಗೆ ಕೊಡ್ಬೇಕು. ಸಮಾಜಕ್ಕೆ ಕೊಡುಗೆ ಕೊಟ್ರೆ ಸಮಾಜ ಅವರಿಗೆ ಕೊಡ್ತದೆ. ನಾನ್ ಮಾಡ್ಲಿಕ್ಕೆ, ನೀವು ಮಾಡ್ಲಿಕ್ಕೆ, ಯಾರು ಮಾಡ್ಲಿಕ್ಕಿಲ್ಲ. ಸಮಾಜ ಇದೆ ಅಲ್ಲ, ನೋಡ್ತಾ ಇದೆ ಅಲ್ಲ ಸಮಾಜ ಯಾರಿಗೆ ಏನ್ ಮಾಡ್ ಸುಮ್ಮನೆ ಭಾಷಣದಲ್ಲಿ ಹೇಳಿದ್ರೆ ಆಗುದಿಲ್ಲ ಅಲ್ಲ.
ಈಗ ಬಂಟರು ಹೆಚ್ಚು ತೆರಿಗೆ ಕಟ್ತಾರೆ, ಹಾಗೆ ನಿಮ್ಮ ತೆರಿಗೆ ತೆರಿಗೆಲ್ಲ ತೆರಿಗೆ ಬಂಟರು ಹೆಚ್ಚು ಈಗ ಪ್ರಮಾಣದಲ್ಲಿ ಕಟ್ತಾರೆ, ಆದರೆ ಎಷ್ಟು ಅವರಿಗೆ ಸಿಗಬೇಕು?
ಏನು ಹಾ ಹಾ ಅಲ್ಲಿ ನಮ್ಗೆ ಈ ಸರ್ಕಾರದಿಂದ ಯಾವುದೇ ಫೆಸಿಲಿಟೀಸ್ ಅವ್ರಿಗೆ ಸಿಗ್ಲಿಲ್ಲ. ತೆರಿಗೆ ಕಟ್ಟೆ ಬಿಸ್ನೆಸ್ ಮಾಡ್ತಾರೆ, ಎಲ್ಲರೂ ಬಿಸ್ನೆಸ್ ಮ್ಯಾನ್ ಇರ್ತಾರೆ, ದುಡ್ಡು ಇದೆ ಇದವರು ತೆರಿಗೆ ಕಟ್ತಾರೆ. ಆದ್ರೆ ನಮಗೆ ಮಾತ್ರ ಯಾವ ಅದು ಎಷ್ಟು ಒಂದು ಇಪ್ಪತ್ತೈದು ಪರ್ಸೆಂಟ್ ಜನ, ಮತ್ತೆ ಒಂದು ಇಪ್ಪತ್ತೈದು ಮಿಡ್ಲ್ ಕ್ಲಾಸ್ನವರು, ಐವತ್ತು ಪರ್ಸೆಂಟ್ ಕಡು ಬಡವರಿದ್ದಾರೆ.
ಮೇರೆ ಪೂರ ಪಾತೆರಿಯೆರ್ ಅದನ್ನ ಟೆನ್ಷನ್ ಲೆತ್ತೆ. ಲೆತ್ತೆ.
ಎಲ್ಲ ಸಮಾಜದಾಗಿ ಕಡು ಬಡವರಿದ್ದಾರೆ ಐವತ್ತು ಪರ್ಸೆಂಟ್ ಬಂಟರಲ್ಲಿ ಕೂಡ. ಅವರನ್ನು ನೋಡುವವರು ಯಾರಿಲ್ಲ. ಅವರ ಊರಿನಲ್ಲಿ ಅಲ್ಲಿ ಅಲ್ಲಿ ಹೋಗಿ ನೋಡಿದರೆ ಮನೆ ಇಲ್ಲ. ಅದೇ ನಾನು ಹಾಗೆ ಹೇಳಿದ್ದೇನೆ, ಮೆಡಿಕಲ್ಗೆ ಪ್ರಾಬ್ಲಮ್, ಎಜುಕೇಶನ್, ಮ್ಯಾರೇಜ್ಗೆ ಪ್ರಾಬ್ಲಮ್, ಕೇಳುವವರು ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅಂಥವರಿಗೆ ನಾವೊಂದು ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದೇವೆ ಜಾಗತಿಕ ಬಂಟ ಸಂಘ.
ನಾಡಿದ್ದು ಮುಖ್ಯಮಂತ್ರಿ ಹೋಗ್ಬೇಕಾದ್ರೆ ತಮ್ಮ ಸಮುದಾಯದ ಶಾಸಕರು ಅವರ ಸಹಕಾರ.
ಕರ್ಕೊಂಡು ಹೋಗ್ತೇವೆ, ಅವರು ಬೇಕಲ್ಲ, ಅದು ಮುಖ್ಯಮಂತ್ರಿ ಅಲ್ಲಿ ಹೋಗುದು ಡೈರೆಕ್ಟ್ ಹೋಗ್ಲಿಕ್ಕೆ ಆಗುದಿಲ್ಲಲ್ಲ. ಅವರೆಲ್ಲ ಹೋಗಿ ಲಾಸ್ಟ್ ಟೈಮ್ ನಮಗೆ ರಮಣತ್ರ ಎರಡು ಮೂರು ಸಲ ಬಂದಿದ್ರು, ಅವರು ಕರ್ಕೊಂಡು ಹೋಗಿದ್ರು. ಈಗ ಎಲ್ಲರೂ ಕರ್ಕೊಂಡು ಹೋಗುವಾಗೆ ಇದ್ದಾರೆ, ಮಿಥುನ್ ಎಲ್ಲ ಇದ್ದಾರೆ, ಎಲ್ಲ ಎಲ್ಲರನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತೇವೆ.
ಸರಿ, ಬಲೆ.
ಆಯ್ತು ಸರ್, ನಮಸ್ತೆ.
ಸಾವಿರಾರು ಸಾವಿರಾರು ಮಂದಿಗೆ ಕೆಲಸ ಕೊಟ್ಟಂತ ಒಂದು ದೊಡ್ಡ ಒಂದು ಸಮಾಜ. ಈಗ ಲಾಸ್ಟ್ ಟೈಮ್ ಬಸವರಾಜ ಬೊಮ್ಮಾಯಿ ಬೊಮ್ಮಾಯಿ ಅವರು ಹೇಳಿದಾಗ ಹೇಳಿದ್ರು, ಅಂದ್ರೆ ಬಂಟರ ಕಷ್ಟ ಯಾರಿಗೂ ಗೊತ್ತಿಲ್ಲ, ಅವರೇನು ಹೇಳಿದ್ರು, ಹೀಗೆ ಆಸೆಗಾಗಿ ಹೇಳಿದ್ರು, ಆ ಬಂಟರಂದ್ರೆ ಕೊಡುವವರು, ತಗೊಳ್ಳುವವರಲ್ಲ, ನಿಮ್ಗೆ ಯಾಕೆ ನಿಗಮ ಅಂತ ಹೇಳಿದ್ರು. ಅಂದ್ರೆ ಬಂಟರಂದ್ರೆ ಒಂದು ಬೇರೆ ಒಂದು ಇದು ಭಾವನೆ ಇತ್ತು ಎಲ್ರಿಗೂ. ಆದ್ರೂ ಬಂಟರಲ್ಲಿ ಈಗ ನಮ್ಮ ಅಧ್ಯಕ್ಷರು ಹೇಳಿದ ಹಾಗೆ ಕಷ್ಟ ಅಂದ್ರೆ ಊಟಕ್ಕೆ ಇಲ್ಲ ಅಂತ ಪರಿಸ್ಥಿತಿಯಲ್ಲಿ ಕೂಡ ಉಂಟು. ಇಂಥ ಪರಿಸ್ಥಿತಿಯಲ್ಲಿ ನಾವು ಬೊಂಬೈಯಿಂದ ಬಂದು ಇಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ಬೊಂಬಾಯಿಯವರಿಂದ ತಗೊಂಡು ಬಂದು, ಹೆಚ್ಚಿನ ಪಾಲು ಬೊಂಬಾಯಿಯವರು ಈ ಡೊನೇಷನ್ ಎಲ್ಲ ಅಲ್ಲಿಂದ ತಂದು ಇಲ್ಲಿ ಮುನ್ನೂರು ಮನೆಗಿಂತ ಹೆಚ್ಚು ಮನೆ ಕಟ್ಟಿ ವಿದ್ಯಾಭ್ಯಾಸ ಎಲ್ಲ ಈಗ ಅಧ್ಯಕ್ಷರಲ್ಲಿ ಹೇಳಿದ್ರು. ಆ ರೀತಿ ಎಲ್ಲ ಕೆಲಸವನ್ನು ನಾವು ಮಾಡ್ತಿದ್ದೇವೆ. ನಮ್ಗೆ ನಿಗಮವನ್ನು ಸ್ಥಾಪಿಸಿಕೊಡ್ತೇವೆ ಅಂತ ಹೇಳಿದ್ರು. ಈಗ ಮೊದಲು ಬಸವರಾಜ ಬೊಮ್ಮಾಯಿ ಕೂಡ ಬಾಂಬೆ ಬಂದಾಗ ಹೇಳಿದ್ರು, ಬಂಟರಿಗೆ ಒಂದು ನಿಗಮ ಮಾಡಿ ನಿಮ್ಗೆ ಬೇಕಾದಷ್ಟು ಸಹಾಯವನ್ನೆಲ್ಲ ಮಾಡ್ತೇವೆ ಅಂತ ಹೇಳಿದ್ರು. ಆ ನಂತರ ಸಿದ್ದರಾಮಯ್ಯನವರು ಬಂದಾಗ ಹೇಳಿದ್ರು. ಮೊನ್ನೆ ಇಷ್ಟೊಂದು ಅಪಾರ ಸಂಖ್ಯೆಯಲ್ಲಿ ಜನ ಸೇರಿದ್ರು, ಲಕ್ಷ ಒಂದು ಎಪ್ಪತ್ತೈದು ಸಾವಿರದ ಒಂದು ಲಕ್ಷ ಜನ ಅಲ್ಲಿ ಸೇರಿದ್ರು. ಅದನ್ನು ನೋಡಿದ್ರೆ ಖಂಡಿತ ನಿಮಗೆ ನಾವು ಸಹಾಯ ಮಾಡುತ್ತೇವೆ, ನಿಮ್ಮ ನಿಗಮ. ಈಗ ಈಗ ನಿಗಮ ಆಗ್ಲಿಲ್ಲ, ಒಂದೆರಡು ಮಂದಿ ಧ್ವನಿ ಎತ್ತಿದ್ರು, ಅಶೋಕ್ ಕುಮಾರ್ ರೈ ಮತ್ತೆ ಮಂಜುನಾಥ್ ಭಂಡಾರಿ ಅವರು ಎಲ್ಲ ಮಾತಾಡಿದ್ರು. ಖಂಡಿತ ಬಂಟರಿಗೆ ಒಂದು ನಿಗಮ ಕೊಟ್ಟು ಬಂಟರ ಒಂದು ಅಭಿವೃದ್ಧಿಗೆ ಸಹಕಾರ ಮಾಡ್ಬೇಕಂತ ನಮ್ದೊಂದು ರಿಕ್ವೆಸ್ಟ್. ನಾವೀಗ ಹಲವಾರು ಸಾರಿ ಎಂ ಎಲ್ ಎನವರ ಹತ್ರ ಎಲ್ಲ ಮಾತಾಡಿದ್ದೇವೆ, ಅದು ಯಾರು ಹೆಚ್ಚಿಗೆ ಒಂದು ಅದರ ಮುತುವರ್ಜಿ ತಗೊಂಡು ಅದನ್ನು ಮಾಡುವಂತ ಒಂದು ನಮಗೆ ಕಾಣ್ತಾ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕೇಳಿದ್ವಿ. ಮುಂದಿನ ದಿನಗಳಲ್ಲಿ ನಮಗೆ ಒಂದು ಸರ್ಕಾರ ಒಂದು ನಿಗಮವನ್ನು ಸ್ಥಾಪಿಸಿ ಬಂಟರ ಅಭಿವೃದ್ಧಿಗೆ ಕಾರಣ ಆಗ್ಬೋದು ಅಂತ ನಾವು ತುಂಬಾ ಆಶೆಯಲ್ಲಿದ್ದೇವೆ.